Hi friends, good morning, welcome back to Kavya Kanchu's vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮಾರ್ನಿಂಗ್ ಫೋರ್ ಓ ಕ್ಲಾಕಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ನೈಟ್ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಲೇಟ್ ಆಯಿತು ಮಲಗೋದು. ಆದರೂ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಅದಕ್ಕೆ ಬೇಗ ಎದ್ದು ಬಾಬಾಗೂ ಪೂಜೆ ಮಾಡಿಬಿಡೋಣ ಅಂತ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಇವತ್ತು ಇವತ್ತು ಹೇರ್ ಡ್ರೈಯರ್ ಯೂಸ್ ಮಾಡಿಕೊಂಡು ಕ್ಲೀನಾಗಿ ಹೇರ್ ಎಲ್ಲ ಡ್ರೈ ಮಾಡಿಕೊಂಡು ಕ್ಲೀನಾಗಿ ಟೈ ಮಾಡ್ಕೊಂಡು ಬಿಟ್ಟಿದ್ದೀನಿ ಬೆಳಗ್ಗೆನೆ. ಇನ್ನು ಬಾಬಾಗೆ ಇವತ್ತು ಕಲ್ಸಕ್ಕರೆ ಇಟ್ಟು ಪೂಜೆ ಮಾಡಿದೆ. ಇನ್ನು ಬಾಬಾಗೂ ದೀಪ ಹಚ್ಬಿಟ್ಟು ಬಂದು ಇವಾಗ ನನಗೊಂದು ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಯಾಕೋ ತ್ರೀ ಡೇಸಿಂದ ಸ್ವಲ್ಪ ಥ್ರೋಟ್ ಪೇಯ್ನ್ ಅನ್ನಿಸ್ತಿದೆ, ಅದಕ್ಕೆ ದೊಡ್ಡ ಪಾತ್ರೆ ತುಳಸಿ ಎಲ್ಲ ಉಪಯೋಗಿಸ್ಕೊಂಡು ಒಂದು ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಈ ಥರ ಕಷಾಯ ಕುಡಿದ್ರೆ ಎಷ್ಟೋ ನಮಗೆ ಥ್ರೋಟಿಗೆ ಆರಾಮಾಗತ್ತೆ ಮತ್ತು ಥ್ರೋಟ್ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಕೆಲವೊಂದು ಸಲ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ಮಾಡ್ಕೊಳ್ಬೇಕು. ಕಡಿಮೆ ಆಗಿಲ್ಲ ಅಂದರೆ ಅದಾದಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಇನ್ನು ಒಂದು ಕಡೆ ಕಷಾಯ ಕುದಿಯೋಕ್ಕಿಟ್ಟು ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ. ನಿಜವಾಗ್ಲೂ ನಿದ್ದೆ ಕೂಡ ಸರಿಯಾಗಿ ಆಗಿರಲಿಲ್ಲ. ನೈಟು ಪಾಪು ಮಲಗೋದು ಲೇಟ್ ಆಯಿತು. ಇನ್ನು ಬೆಳಗ್ಗೆನೆ ಬೇಗನೆ ಎದ್ದೆ ಅಲ್ವ, ಒಂಥರ ಟಯರ್ಡ್ ಅನ್ನಿಸ್ತಿತ್ತು. ನೋಡಿ ಈ ಥರ ಒಂದು ಕಷಾಯ ರೆಡಿ ಆಯಿತು. ಇವಾಗ ಅದನ್ನು ಕುಡಿದು ನಾನು ಹೊರಡಕ್ಕೆ ರೆಡಿ ಆಗ್ತೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಈ ವ್ಲಾಗ್ ನೋಡಿ ನಿಮಗೂ ಗೊತ್ತಾಗತ್ತೆ. ಇನ್ನು ಅದಾದಮೇಲೆ ಎಲ್ಲರೂ ಮಲಗಿದ್ರು, ಸೈಲೆಂಟಾಗಿ ಬಂದು ಗೇಟ್ ಓಪನ್ ಮಾಡ್ತಿದ್ದೀನಿ. ಲಾಕ್ ಮಾಡಿರ್ತಾರೆ ನೈಟು. ನಿಧಾನಕ್ಕೆ ಗೇಟ್ ಓಪನ್ ಮಾಡಿಕೊಂಡು ಗಾಡಿ ತೊಗೊಳ್ತಾ ಇದ್ದೀನಿ. ಗಾಡಿನ ಇಲ್ಲೇ ಆನೇಕಲ್ ಬಸ್ ಸ್ಟ್ಯಾಂಡಲ್ಲಿ ಪಾರ್ಕ್ ಮಾಡಿಬಿಟ್ಟು ನಾನು ಸಿಟಿಗೆ ಹೋಗಬೇಕಿತ್ತು ಇವತ್ತು, ಅದಕ್ಕೆ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಹೋಗೋಣ ಬಸ್ಸಿಗೆ ಅಂತ ಗಾಡಿ ತೊಗೊಳ್ತಾ ಇದ್ದೀನಿ ಇವಾಗ. ನನ್ನ ಜೊತೆ ನನ್ನ ಅಕ್ಕ, ಅಕ್ಕನ ಮಗಳು ಕೂಡ ಬರ್ತಾ ಇದ್ದಾರೆ. ನಾನು ಈ ಥರ ಬೆಳಗ್ಗೆನೇ ಹೋಗುವಾಗ ನನಗೆ ತುಂಬ ನೆನಪಾಗೋದೇನೆಂದರೆ, ನಾನು ಫಸ್ಟ್ ಒಂದು ಕಂಪನೀಲಿ ವರ್ಕ್ ಮಾಡ್ತಿದ್ದೆ. ಅದು ಯಾವಾಗಲೂ ಬೆಳಗ್ಗೆ ಶಿಫ್ಟೇ ಇರ್ತಿತ್ತು. ಸಿಕ್ಸ್ ಓ ಕ್ಲಾಕ್ಗೆಲ್ಲ ಕಂಪನೀಲಿ ಇರಬೇಕಿತ್ತು. ನಾನೊಂದು ಫೈವ್ ಫೈವ್ ಟೆನ್ನಿಗೆಲ್ಲ ಮನೆ ಬಿಡಬೇಕಿತ್ತು. ಆವಾಗ ನನ್ನ ಹತ್ರ ಗಾಡಿ ಏನಿರಲಿಲ್ಲ, ಬಸ್ಸಲ್ಲೇ ಹೋಗ್ತಿದ್ದೆ. ಫೈವ್ ಟೆನ್ನಿಗೆ ಮನೆ ಬಿಟ್ಟರೆ ಕರೆಕ್ಟಾಗಿ ಸಿಕ್ಸ್ ಓ ಕ್ಲಾಕ್ ಹತ್ರ ಬಸ್ಸಲ್ಲಿ ಹೋಗ್ಬೇಕಿತ್ತಲ್ಲ, ಆವಾಗ ಒಂದು ಸಿಕ್ಸ್ ಓ ಕ್ಲಾಕಿಗೆ ಆಫೀಸಿಗೆ ರೀಚ್ ಆಗಿರ್ತಿದ್ದೆ. ಇನ್ನು ಆನೇಕಲ್ ಬಸ್ ಸ್ಟ್ಯಾಂಡಲ್ಲಿ ಕೂಡ ಬಸ್ ಇರಲಿಲ್ಲ. ಆಗ್ತಾನೆ ಒಂದು K S R T C ಬಂತು. ಫ್ಲೈಓವರ್ ಹೋಗುತ್ತೆ ಅಂದ್ಕೊಂಡ್ವಿ, ಥ್ರೂ ಕಲಾಸಿಪಾಳ್ಯಕ್ಕೆ ಹೋಗ್ಬೇಕಿತ್ತಂತ. ಬಟ್ ಅದು ಕೆಳಗಡೆನೇ ಹೋಯಿತು. ಆದರೂ ಬೇಗನೆ ರೀಚ್ ಆದರು ಬಸ್ಸು.
ಇನ್ನು ಬಸ್ ಇಳಿತಿದ್ದಂಗೆ ಅಕ್ಕನ ಮಗ್ಳಿಗೆ ನಿದ್ದೆ ಇತ್ತು. ಸೊ ಅವಳು ಅವಳನ್ನ ಎತ್ಕೊಂಡು ಹಾಗೆ ಬರ್ತಿದ್ಲು. ನಾವಿಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಒಂದು ಸಿಕ್ಸ್ ತರ್ಟಿ ಫೈವ್ ಆಗಿತ್ತು. ಇನ್ನು ಅವಳಿಗೂ ಸಮಾಧಾನ ಮಾಡಿಸಿ ನಿಧಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ನಡ್ಸ್ಕೊಂಡು. ಇನ್ನು ನಾವು ಈ ಸೈಡಿಗೆ ಬರಬೇಕಿತ್ತು, ಫ್ಲೈಓವರ್ ಸೈಡಿಗೆ ಆಟೋಗೆ. ಒಂದೆರಡು ಆಟೋ ಕೇಳುವಾಗ ಸ್ವಲ್ಪ ರೇಟೆಲ್ಲ ಜಾಸ್ತಿ ಹೇಳ್ತಿದ್ರು, ಯಾಕಂದರೆ ನಾವು ರೆಗ್ಯುಲರಾಗಿ ಗೊತ್ತಿರುತ್ತಲ್ವ ಎಷ್ಟಿರುತ್ತೆ ಏನು ಅಂತ. ಇನ್ನು ಒಂದು ಆಟೋಲಿ ಕರೆಕ್ಟಾಗಿ ನಮಗೆ ರೀಸನಬಲ್ ಅನ್ನಿಸ್ತು, ಆ ಆಟೋಗೆ ಹೋದ್ವಿ ನಾವು. ಗೊತ್ತಿಲ್ಲದೆ ಹೋದರೆ ಅವ್ರಿಗೆ ಇಷ್ಟ ಆಗೋ ಥರ ರೇಟ್ ಹೇಳ್ಬಿಡ್ತಾರೆ. ಇನ್ನು ಇವಾಗ ನಾವು ಬಂದಿರೋ ಪ್ಲೇಸ್ ಯಾವುದಂದರೆ, ನಾವು ಬಂದಿರೋದು ಬೆಂಗಳೂರು ಎಣ್ಣೆ ಅಂಗಡಿ ಅಂತಲೇ ಫೇಮಸ್ ಆಗಿರೋ ದುರ್ಗಾಂಜನೇಯ ಪ್ರಸನ್ನ ಆದಿಶಕ್ತಿ ಮಂತ್ರಾಲಯ ಅನ್ನೋ ಪ್ಲೇಸಿಗೆ. ಇದು ಎಕ್ಸಾಕ್ಟಾಗಿ ಬರೋದು cotton pete police station opposite. ನೀವು ಇವಾಗ ವಿಡಿಯೋದಲ್ಲೂ ನೋಡ್ತಿರ್ಬೋದು. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ನೂರ ಐವತ್ತು ವರ್ಷದ ಇತಿಹಾಸ ಇರೋ ದೇವಸ್ಥಾನ ಇದು. ಇಲ್ಲಿ ಮಕ್ಕಳಿಗೆ ಹುಷಾರಿಲ್ಲದೆ ಇರುವಾಗ ಮತ್ತು ದೊಡ್ಡವರಿಗೆ ಯಾರಿಗಾದರೂ ಆಗಲಿ ತಾಯ್ತ ಎಲ್ಲ ಕಟ್ತಾರೆ. ನಾವು ಚಿಕ್ಕ ವಯಸ್ಸಿಂದನೂ ನಮ್ಮಮ್ಮ ಈ ಥರ ಏನಾದರೂ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಭಯ ಬೀಳೋದು ಆ ಥರ ಎಲ್ಲ ಇರುವಾಗ ಇಲ್ಲಿ ಕರ್ಕೊಂಡು ಬಂದು ತಾಯ್ತ ಕಟ್ಟಿಸಿ ಕರ್ಕೊಂಡು ಹೋಗ್ತಿದ್ರು. ಆವಾಗ ಇದ್ದಿದ್ದು ಇವಾಗ ಪಂಡಿತ್ ವಿಜಯ್ ಅಂತ ಇದ್ದಾರೆ. ಆವಾಗ ಇವ್ರ ತಂದೆ ನಾ ಪಂಡಿತ್ ಜಗದೀಶ್ ಅಂತ ಅವರಿದ್ದರು. ನಾನು ಇವ್ರದ್ದೊಂದೆರಡು ಸಂದರ್ಶನ ಎಲ್ಲ ನೋಡಿದ್ದೀನಿ. ಅದರಲ್ಲಿ ಪಂಡಿತ್ ಅವರೇ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ಯಾವ ಥರ ಇಲ್ಲಿ ಯಾವ ಥರ ಜನ
ಬರ್ತಾರೆ, ಯಾವ ಥರ ಇಲ್ಲಿ ಪರಿಹಾರ ಸಿಗುತ್ತೆ ಜನರಿಗೆ
ಅಂತ ಅವರೇ ಹೇಳಿದ್ದಾರೆ. ಅದಾದಮೇಲೆ ಇಲ್ಲಿ ಯಾಕೆ ಈ ಎಣ್ಣೆ ಅಂಗಡಿ ಅಂತ ಹೆಸರು ಕರೀತಾರೆ ಅಂತ ಕೂಡ ಆ ಸಂದರ್ಶನದಲ್ಲಿ ಅವ್ರು ಹೇಳಿದ್ದಾರೆ. ಯಾಕೆ ಅಂದರೆ ಅವರ ತಾತನ ಕಾಲದಲ್ಲಿ ಮನೆಗೆ ಬೇಕಾಗಿರೋ ದಿನಬಳಕೆ ಎಣ್ಣೆಗಳನ್ನ ಈ ಥರ ದೇವಸ್ಥಾನದ ಮುಂದೆನೇ ಮಾರ್ತಿದ್ರಂತೆ. ಸೊ ಅದೇ ಥರ ಹಾಗೆ ಫೇಮಸ್ ಆಗಿ ಎಣ್ಣೆ ಅಂಗಡಿ ಅಂತಲೇ ಇದು ಫೇಮಸ್ ಆಗಿ ಬಂದಿರೋದು. ನೀವು ಮಾರ್ಕೆಟಿಗೆ ಬಂದು ಒಂದು ಆಟೋ ಡ್ರೈವರ್ ಹತ್ರ ಕೂಡ ಕೇಳಿದರು ಅವರೇ ಕ್ಲೀನಾಗಿ ಕರ್ಕೊಂಡು ಬಂದು ಈ ಅಡ್ರೆಸ್ಸಿಗೆ ನಿಮ್ಮನ್ನ ತಲುಪಿಸ್ತಾರೆ. ಅಷ್ಟು ಫೇಮಸ್ ಆಗಿರೋ ದೇವಸ್ಥಾನ ಇದು. ಇನ್ನು ನಾವು ಬಂದಿದ್ದು ಅಕ್ಕನ ಮಗಳಿಗೆ ಹಿಂಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಅವಳಿಗೂ ತಾಯ್ತ ಕಟ್ಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇನ್ನು ನಾವು ಒಂದು ಕ್ಯೂ ಅಲ್ಲಿ ನಿಂತಾಗ ಸಿಕ್ಸ್ ಫಾರ್ಟಿ ಫೈವ್ ಮುಗಿಯೋಷ್ಟರಲ್ಲಿ ನೈನ್ ಫಾರ್ಟಿ ಫೈವ್ ಆಯಿತು. ತುಂಬಾ ತುಂಬ ರಶ್ ಇತ್ತು. ಬೆಳಗ್ಗೆ ಮಾರ್ನಿಂಗ್ ಫೋರ್ ಫೋರ್ ತರ್ಟಿಗೆ ಬಂದು ಜನ ವೇಟ್ ಮಾಡ್ತಿರ್ತಾರೆ. ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡೋದೇ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ. ಇನ್ನು ಅವಳಿಗೂ ತಾಯ್ತ ಕಟ್ಟಿಸಿ ಹಾಗೆ ಬಂದ್ವಿ ವಾಪಸ್ಸು. ಅದಾದಮೇಲೆ ನಾನು ಮನೆಗೆ ಬಂದು ಡ್ಯೂಟಿಗೆ ಹೊರಟೆ. ಇನ್ನು ಮತ್ತೆ ಈವ್ನಿಂಗಿಂದ ಈ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಪಾಪುನೂ ಕರ್ಕೊಂಡು ಬಂದು ಅವನಿಗೂ ಸ್ವಲ್ಪ ಮಗನನ್ನು ಫ್ರೈ ಮಾಡಿ ಕೊಟ್ಟಿದ್ದೆ. ಅವನು ಈ ಥರ ಆಟಾಡ್ಕೊಂಡು ಅಕ್ಕನ ಜೊತೆ ತಿಂತಿದ್ದಾನೆ. ಇನ್ನು ರಾತ್ರಿ ಊಟಕ್ಕೆ ಅಮ್ಮ ಸಾಂಬಾರು ಕೊಟ್ಟು ಕಳಿಸ್ತೀನಿ ಅಂದರು. ಇವತ್ತು ಬಸ್ಸಾರು ಮಾಡಿದ್ರಂತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಅಮ್ಮ ಮಾಡೋ ಬಸ್ಸಾರು. ಅದರಲ್ಲೂ ಹುರುಳಿಕಾಳು ಹಾಕ್ಬಿಟ್ಟು ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇನ್ನು ಅದಕ್ಕೆ ಸಾಂಬಾರು ಕೊಟ್ಟು ಕಳಿಸ್ತೀನಿ ಅಂದ್ರಲ್ವ, ಒಂದು ಕಡೆ ರೈಸಿಗಿಟ್ಟು ಇವಾಗ ಸ್ವಲ್ಪ ಕಡಲೆಪುರಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಬಾಣಲಿಗೆ ಎಣ್ಣೆ, ಸಾಸಿವೆ ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಕಡಲೆಪುರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ.
ಫ್ರೈ ಮಾಡಿಟ್ಕೊಂಡಿರೋ ಕಡಲೆಪಪ್ಪು ಮತ್ತು ಕಡಲೆ ಬೀಜ, ಒಣಗಿದ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಗಿಬಿಡುತ್ತೆ. ನಿಜವಾಗ್ಲೂ ಎಷ್ಟೊಂದು ದಿನ ಆಗಿತ್ತು ನಾನು ಮಾಡಿ. ಇವತ್ತು ನಿಜವಾಗ್ಲೂ ಏನೇ ಕೆಲಸ ಇಲ್ದಿದ್ರಿಂದ ಪಾಪು ಜೊತೆ ಕೂತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ಇವತ್ತು ನಾನು ಸ್ವಲ್ಪ ಸ್ನ್ಯಾಕ್ಸ್ ತಿಂದೆ. ಪಾಪುಗೂ ತುಂಬಾ ಇಷ್ಟ ಆಗೋಗ್ಬಿಟ್ಟಿದೆ ಕಡಲೆಪುರಿ. ಚೆನ್ನಾಗಿ ಸಿಕ್ತಿತ್ತಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಕೂಡ ತಿಂದ ಅವನು, ಫ್ರೈ ಆಗಿತ್ತಲ್ವ ಚೆನ್ನಾಗಿರುತ್ತೆ ಅಂತ. ಕಾರ್ಟೂನ್ ನೋಡಿಕೊಂಡು ಈ ಥರ ಅವನಿಗೆ ಪ್ಲೇಟಲ್ಲಿ ಕೊಟ್ಟಿದ್ನಲ್ವ, ಈ ಥರ ತಿಂತಾ ಇದ್ದಾನೆ. ಇನ್ನು ಇವತ್ತಿನ ಮೀಲ್ ನೋಡಿ ಎಷ್ಟು ಚೆನ್ನಾಗಿದೆ. ವಾ ಬಸ್ಸಾರು, ಆಹಾ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಿನ್ನೆ ಒಬ್ಬಟ್ಟಿನ ಹೂರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಪೂಜೆಗೆ ಮಾತ್ರ ಮಾಡಿದ್ದೆ, ನಿನ್ನೆ ಲೇಟ್ ಆಗೋಯಿತು ಮಾಡ್ಕೊಂಡಿಲ್ಲ.
ಯತ್ವಿಕ್ ಮಾ, ಒಬ್ಬಟ್ಟು ಹೆಂಗಿದೆ ಹೇಳಮ್ಮ ಪಪ್ಪಗೆ. ಯಮ್ಮಿ ಯಮ್ಮಿ
ಇವಾಗ
ತೋರ್ಸು ಪಪ್ಪಗೆ ಯಮ್ಮಿ ಅಂತ.
ಓಸ್.
ಹೇಗಿದೆ ಒಬ್ಬಟ್ಟು? ಹೆಂಗಿದೆ? ಹ? ಏನಕ್ಕೆ ತಿಂತಾ ಇರೋದ್ ನೀನು? ಯಾರು ಕೊಟ್ಟಿದ್ದು?
ಅಪ್ಪ.
ಅಪ್ಪನ ಅಮ್ಮ ಕೊಟ್ಟಿದ್ದು?
ಅಮ್ಮ.
ಹಾ, ಮತ್ತೆ ಯಮ್ಮಿನಾ?
ಅಮ್ಮ. ಅಮ್ಮ.
ಯಮ್ಮಿ ಸೂಪರಾ?
ಸೂಪರ್.
ಸೂಪರ್.
ಇನ್ನು ಅವನಿಗೂ ಹಾಗೆ ಆಟ ಆಡಿಸ್ಕೊಂಡು ಊಟ ಮಾಡಿಸಿ ಅವನು ಮಲಗಿಸ್ದೆ. ಇನ್ನು ಇನ್ನೊಂದು ಸ್ವಲ್ಪ ಒಬ್ಬಟ್ಟಿತ್ತು, ಅದು ಕೂಡ ತಟ್ಟಿ ನಾನು ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಇನ್ನು ಸ್ವಲ್ಪ ಕಿಚನು ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಕ್ಕಗೂ ಸ್ವಲ್ಪ ಒಬ್ಬಟ್ಟು ಕೊಟ್ಬಿಟ್ಟು ಬಂದೆ. ಇನ್ನು ಮಿಕ್ಕಿದ್ದ ಒಬ್ಬಟ್ಟೆಲ್ಲ ಹಾಗೆ ಹಾಟ್ ಬಾಕ್ಸಲ್ಲಿ ಎತ್ತಿಟ್ಬಿಟ್ಟು ಎಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಿದೆ. ಅದಾದಮೇಲೆ ಇವತ್ತು ಹೊರಗೆಲ್ಲ ಹೋಗ್ಬಿಟ್ಟು ಬಂದಿದ್ನಲ್ಲ, ನಾನೀಗೊಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ತುಂಬಾ ಸಿಂಪಲ್ಲಾಗಿ ಎರಡೇ ಸಾಮಗ್ರಿ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ. ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ. ಇವಾಗ ಇದಕ್ಕೆ ರೋಸ್ ವಾಟರ್ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಫೇಸಿಗೆ ಹಚ್ಕೊಳ್ಳೋ ಅಂಥದ್ದು. ಈ ಮುಲ್ತಾನಿ ಮಿಟ್ಟಿಲಿ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಪವರ್ ಇರೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಮತ್ತು ನಮ್ಮ ಫೇಸಲ್ಲಿರೋ ಬ್ಲ್ಯಾಕ್ ಹೆಡ್ಸು ಮತ್ತು ಡಸ್ಟ್ ಎಲ್ಲ ರಿಮೂವ್ ಮಾಡುತ್ತೆ. ಈ ಥರ ಕ್ಲೀನಾಗಿ ಕಲಿಸ್ಕೊಂಡು ನೀಟಾಗಿ ಫೇಸಲ್ಲಿ ಸ್ವಲ್ಪ ಅಪ್ಲೈ ಮಾಡಿಕೊಂಡು ವಾಶ್ ಮಾಡಿಕೊಂಡ್ರೆ ಸಾಕು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು.